ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯುಪಹೃತಂ ಅಶ್ನಾಮಿ ಪ್ರಯತಾತ್ಮನಃ. ಅಂದರೆ ನನಗೆ ಭಕ್ತಿಪೂರ್ವಕವಾಗಿ ಸಮರ್ಪಿಸುವ ಪತ್ರ, ಪುಷ್ಪ, ಫಲ, ನೀರು ಇವುಗಳನ್ನು ಭಕ್ತರಿಂದ ಪ್ರೇಮಪೂರ್ವಕವಾಗಿ ಸ್ವೀಕರಿಸುತ್ತೇನೆ ಎಂದು ಅರ್ಥ. ಆದರೆ ಈ ಪ್ರಸಿದ್ಧವಾದ bhagwadgeeta shlokaದ ನಿಜವಾದ ಅರ್ಥ ಹೀಗಿದೆ. ಏನಂತಂದರೆ, ಇಲ್ಲಿ ಪತ್ರಂ ಪುಷ್ಪಂ ಫಲಂ ತೋಯಂ ಅಂದರೆ ಮಾರ್ಕೆಟ್ಗೆ ಹೋಗಿ ಇವೆಲ್ಲವನ್ನು ತಂದು ನನಗೆ ಅರ್ಪಿಸಿ ಅಂತ ಅರ್ಥವಲ್ಲ. ಪತ್ರಂ ಅಂದರೆ ನಾವು ಕೈ ಜೋಡಿಸಿ ನಮಸ್ಕಾರ ಮಾಡುವಾಗ ನಮ್ಮ ಕೈಗಳು ಎಲೆಯಂತೆ ಕಾಣಿಸುತ್ತದೆ. ಆದ್ದರಿಂದ ನನಗೆ ನಮಸ್ಕರಿಸು ಎಂದು ಅರ್ಥ. ಇನ್ನು ಪುಷ್ಪಂ ಅಂದರೆ ನಮ್ಮ ಹೃದಯ, ಕಮಲದ ಪುಷ್ಪದಂತೆ ಇರುವ ನಿನ್ನ ಹೃದಯವನ್ನು ನನಗೆ ಅರ್ಪಿಸು ಎಂದು ಅರ್ಥ. ಇನ್ನು ಫಲಂ ಅಂದರೆ ಎಲ್ಲ ಕಾರ್ಯಗಳ ಫಲವನ್ನು ಭಗವಂತನ ಪಾದದಲ್ಲಿ ಅರ್ಪಿಸು ಅಂತ ಅರ್ಥ. ಇನ್ನು ತೋಯಂ ಅಂದರೆ ಕುಡಿಯುವ ನೀರಲ್ಲ, ನಮ್ಮ ಕಣ್ಣೀರನ್ನು ಅರ್ಪಿಸುವುದು. ಆದ್ದರಿಂದ ನಾವು ಏನೇ ಕೆಲಸಗಳನ್ನು ಮಾಡಿದರೂ ಕೃಷ್ಣಾರ್ಪಣ ಬುದ್ಧಿಯಿಂದ ಮಾಡಿದರೆ ಅದು ಸಾರ್ಥಕವಾಗುತ್ತದೆ. ಶ್ರೀಕೃಷ್ಣ ಅರ್ಪಣಮಸ್ತು.